Bombat Kitchen ಗೆ ಸ್ವಾಗತ. ಇವತ್ತು ಕಡಲೆಕಾಯಿ ಉಸುಳಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಕಡಿಮೆ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಹಾಗೂ ಕಡಿಮೆ ಎಣ್ಣೆನ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಸಿಂಪಲ್ಲಾಗಿ ಈ ಟೇಸ್ಟಿಯಾದಂತಹ ಕಡಲೆಕಾಯಿ ಉಸುಳಿ ನೋಡೋಣ. ನೋಡಿ, ಫಸ್ಟ್ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಇಲ್ಲಿ ಕಡಲೆಕಾಯಿ ಹಾಕ್ತಾಯಿದ್ದೀನಿ. ಒಂದು 4 ಇಲ್ಲಿ ಕಾಬೂಲ್ ಕಡಲೆ ಇತ್ತು, ಅದನ್ನು ಹಾಕಿದ್ದೀನಿ. ಜೊತೆಗೆ ಇಲ್ಲಿ ಮಾಮೂಲಿ ಕಡಲೆನೂ ಹಾಕಿದ್ದೀನಿ. ನೀವು ಎರಡು ಮಾಡ್ಕೋಬೋದು, ಬೇಕಾದ್ರೆ ನೀವು ಮಾಮೂಲಿ ಕಡಲೆಯಲ್ಲಿ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಕಾಬೂಲ್ ಕಡಲೆಯಲ್ಲೂ ಕೂಡ ಮಾಡ್ಕೋಬೋದು. ನಾನು ಎರಡು ಸ್ವಲ್ಪ ಮಿಕ್ಸ್ ಮಾಡಿದ್ದೇನೆ ಅಷ್ಟೇ. ನೀರು ಜಾಸ್ತಿ ಬೇಡ, ಯಾಕಂದರೆ ಜಾಸ್ತಿ ನೀರಿದ್ರೆ ಏನಾಗುತ್ತೆ, ಆ ನೀರನ್ನು ಎಸಿಬೇಕಾಗುತ್ತೆ. ಆದ್ದರಿಂದ ನಾವು ನೀರನ್ನು ಏನೂ ಎಸೆಯೋದಿಲ್ಲ. ನಾವು ಕಡಲೆಕಾಯಿ ಬೇಯಿಸಿತ್ತಲ್ಲ, ನೀರೆಲ್ಲ ಕರೆಕ್ಟಾಗಿ ಹೀರ್ಕೊಂಡಿರುತ್ತೆ ಕಡಲೆಕಾಯಿ. ಆದ್ದರಿಂದ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ 3 ವಿಸಲ್ನ ನಾವು ಇದನ್ನು ಕೂಗಿಸ್ಕೊಂಬರ್ಬೇಕು. ನೋಡಿ, 3 ವಿಸಲ್ ಆಗಿದೆ. ಸ್ವಲ್ಪನೇ ಸ್ವಲ್ಪ ನೀರಿದೆ ನೋಡಿ. ಆ ನೀರನ್ನು ನಾನು ಈಗ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ತೀನಿ, ನಾನು ಅದಕ್ಕೆ ನಾನು ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಕಡಲೆಕಾಯಿ ಈ ರೀತಿ ಬೆಂದಿರಬೇಕು. ನಾವು ಈ ರೀತಿ ಹಿಚ್ಕಿದ್ರೆ ಮೆತ್ತ ಮೆತ್ತಗೆ ಅನ್ನಿಸ್ಬೇಕು. ನೋಡಿ, ಮತ್ತೊಂದು ತೋರಿಸಿ ನೋಡಿ. ನೋಡಿ, ಈ ರೀತಿ ಹಿಚ್ಕಿದ್ರೆ ಈ ರೀತಿಯಾಗಿರಬೇಕು. 3 ವಿಸಲ್ ಸಾಕು. 4-5 ವಿಸಲ್ ಹಾಕ್ಸ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ನಂತರ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊಬ್ಬರಿ ಇಷ್ಟನ್ನು ಹಾಕ್ಬಿಟ್ಟು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಮತ್ತೊಂದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಉಸುಳಿದೆ ಹಾಕಿದ್ದೀನಿ, ಅದು ಬೇರೆ ಥರ ಇದೆ, ಇದು ಮಾಡ್ತಿರೋದು ಬೇರೆ ಥರದ್ದು. ಈ ಥರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಕೂಡ ಮಾಡಿ ಅದನ್ನು ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಂದು ಮಿಕ್ಸಿ ಜಾರಿಗೆ ನಾನು ಕೊಬ್ಬರಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮ್ಮ ಹತ್ರ ಕರಿಬೇವು ಸೊಪ್ಪು ಇತ್ತಂದ್ರೆ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ನೀರಿಗೆ ನಾನು ನೋಡಿ ಒಂದು ಕಡಲೆ ಬೇಯಿಸಿರೋ ನೀರಿತ್ತಲ್ಲ, ಅದನ್ನೇ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ 2 ಬಿತ್ತು, ಪರವಾಗಿಲ್ಲ, ಕಡಲೆಯನ್ನು ಹಾಕಕ್ಕೆ ಹೋಗ್ಬೇಡಿ, ಜಸ್ಟ್ ನೀರನ್ನು ಅಷ್ಟೇ ನೀವು ಹಾಕಿ. ನೋಡಿ, ಅದೇ ನೀರನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇರುವಂಥ ನೀರು ಖಾಲಿಯಾಗಿದೆ, ಅದರಲ್ಲಿ ಕುಕ್ಕರಲ್ಲಿ ಸ್ವಲ್ಪ ನೀರು ಬೇಕು, ಅದನ್ನು ಒಸೆಯೋದು ಬೇಡ, ಅದನ್ನು ಕೂಡ ನಂತರದಲ್ಲಿ ಹಾಕೋಣ. ನೋಡಿ, ಇದನ್ನು ನಾವು ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಈ ರೀತಿಯಾಗಿ ರುಬ್ಬಿದೆ ನೋಡಿ, ಈ ರೀತಿ ತರಿ ತರಿಯಾಗಿರಬೇಕು. ನೀರು ಜಾಸ್ತಿ ಹಾಕಿ ಒಂದು ಚಟ್ನಿ ಥರ ಮಾಡ್ಕೊಬೇಡಿ, ಇದೇ ರೀತಿಯಾಗಿರಬೇಕು. ನಂತರ ಒಂದು ಪ್ಯಾನ್ಗೆ ನಾನು ಇಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಎಣ್ಣೆ ಹಾಕೋಗ್ಬಿಡಿ, ಒಂದು 4-5 ಚಮಚ ಸಾಕಾಗುತ್ತೆ. ಕೆಲವೊಬ್ಬರು ಎಣ್ಣೆಯಲ್ಲೇ ತೇಲಿಸ್ಬಿಡ್ತಾರೆ, ಅಷ್ಟು ಬೇಡ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಡೈರೆಕ್ಟಾಗಿ ಇದಕ್ಕೆ ನಾವು ರುಬ್ಬಿರುವಂಥ ಪೇಸ್ಟ್ನ ಹಾಕ್ತಾಯಿದ್ವಿ. ನೀವು ಬೇಕಾದರೆ ಇದಕ್ಕೆ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೋಬೋದು, ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇದೇ ರೀತಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಿಮಗೆ ಮತ್ತೊಂದು ಸರಿ ಬೇಕಾದ್ರೆ ಮಾಡು ಅಂತ ಹೇಳ್ತಾರೆ. ನೋಡಿ, ಈಗ ಎಲ್ಲ ನಾವು ರುಬ್ಬಿರುವಂಥ ತರಿ ತರಿ ಪೇಸ್ಟ್ನ ಹಾಕ್ತಾಯಿದ್ದೀವಿ. ಹಾಕಾದ್ಮೇಲೆ ಮತ್ತೆ ನೀರು ಗೀರು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಈಗ ಚೆನ್ನಾಗಿ ಇದನ್ನು ಈ ಸ್ವಲ್ಪ ಎಣ್ಣೆ ಏನಿದೆ ಇದರಲ್ಲಿ ಎಣ್ಣೆ ನಾವು ಫ್ರೈ ಮಾಡ್ಕೋಬೇಕು. ಘಮ ಘಮ ಪರಿಮಳ ಬರ್ತಾ ಇರುತ್ತೆ. ಯಾಕಂದರೆ ಕರಿಬೇವು ಸೊಪ್ಪು ಅಥವಾ ನೀವು ಕೊತ್ತಂಬರಿ ಸೊಪ್ಪು ಏನಾದ್ರು ಹಾಕಿದರೆ ನಿಮಗೆ ಅದ್ರ ಘಮನೇ ಬಂದುಬಿಡುತ್ತೆ. ನಾನು ಕರಿಬೇವು ಸೊಪ್ಪೊಂದು ಇರಲಿಲ್ಲ, ಮನೇಲಿ ಹಾಕಿಲ್ಲ, ಇದ್ದರೆ ಖಂಡಿತವಾಗಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು, ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಜೊತೆಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಿದ್ದೀನಿ, ಮತ್ತು ಅರಿಶಿನ ಪೌಡ್ರ್ ಕೂಡ ಹಾಕ್ತೀನಿ. ನೋಡಿ, ಎಣ್ಣೆ ಎಲ್ಲ ಅಕ್ಕಪಕ್ಕ ಎತ್ತಿ ಬಿಟ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಾನ್ ಸ್ಟಿಕ್ಕಲ್ಲಿ ಯೂಸ್ ಮಾಡ್ಕೊಂಡ್ರೆ ತಡ ಹಿಡಿಯೋದಿಲ್ಲ. ನಾನು ಜಾಸ್ತಿಯಾಗಿ ಒಂದು ಸ್ಟೀಲಲ್ಲೇ ನಾನು ಅಡುಗೆನ ಮಾಡೋದು, ನಾನ್ ಸ್ಟಿಕ್ ಕಡಿಮೆನೇ ನಾನು ಯೂಸ್ ಮಾಡ್ಕೊಳ್ಳೋದು.
ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಪೌಡ್ರ್ ಕೂಡ ಹಾಕ್ತೀನಿ ನಾನು. ಅರಿಶಿನ ಪೌಡರ್ ನೋಡಿ, ಈ ರೀತಿ ಓಪನ್ ಒಂದು ಇದರಲ್ಲೇ ಮಾಡ್ಕೋಬೇಕಂದ್ರೆ ಮುಚ್ಚಳ ಮುಚ್ಚೇನು ನಾವು ಬೇಯಿಸ್ಕೋಬೇಕಾಗಿಲ್ಲ, ಓಪನ್ ಪ್ಯಾನಲ್ಲೇ ಮಾಡ್ಕೋಬೇಕಾಗುತ್ತೆ. ನೋಡಿ, ಅರಿಶಿನ ಪೌಡ್ರು ನಂತರ ಮತ್ತೆ ಮಿಕ್ಸ್ ಮಾಡಿಕೊಂಡು ಈಗಂತೂ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಯಾಕಂದರೆ ಅರಿಶಿನ ಪೌಡ್ರು ಹಾಕಿರ್ತೀವಲ್ಲ, ಆ ಒಂದು ಘಮ ಮಾತ್ರ ತುಂಬ ಟೇಸ್ಟಾಗಿ ಬರ್ತಾ ಇರುತ್ತೆ. ಅಂದರೆ ಬಾಯಲ್ಲಿ ನೀರು ಬರುತ್ತೆ ನಿಜವಾಗ್ಲೂ ಹೇಳಬೇಕು ಅಂದರೆ. ನೋಡಿ, ಈಗ ಕರೆಕ್ಟಾಗಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿಯಾಗಿ ಫ್ರೈ ಆಗಬೇಕು ನಮಗೆ. ಒಂದು ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ, ನಂತರ ಎಣ್ಣೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ನಂತರ ಇಲ್ಲಿ ನಾನು ಸ್ವಲ್ಪ ಲಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ಒಂದು ಬೀಜ ಬಿತ್ತು, ಅದು ಬಿದ್ದೇ ಬಿಡ್ತು, ನಂತರ ತೆಗೆದು ಹಾಕ್ತೀನಿ ಅದನ್ನು ನಾನು. ನೋಡಿ, ಅರ್ಧ ಲಿಂಬೆ ಹಣ್ಣನ್ನು ನಾನು ಹೋಳು ತೊಗೊಂಡಿದ್ದೀನಿ. ಅದರ ರಸನ ಪೂರ್ತಿಯಾಗಿ ಹಿಂಡಿ ಈ ಒಂದು ನಾವು ಏನು ಮಸಾಲೆಗೆ ಹಾಕಿದ್ದೀವೋ ಅದರಲ್ಲೇ ಮಿಕ್ಸ್ ಮಾಡಬೇಕು. ನಂತರದಲ್ಲಿ ಹಿಂಡೋ ಹಾಗಿಲ್ಲ, ಯಾಕಂದರೆ ಚೆನ್ನಾಗಿ ಹಚ್ಕೊಳೋದಿಲ್ಲ ಎಲ್ಲ ಒಂದು ಮಸಾಲೆಗೂ ಅದು. ಅದರಿಂದ ಫಸ್ಟಿಗೆ ನಾವು ಇದನ್ನು ಲಿಂಬೆಹಣ್ಣು ಮಸಾಲೆಗೆ ಹಾಕ್ಕೊಂಡ್ಬಿಟ್ರೆ ಒಳ್ಳೆಯದು. ನೋಡಿ, ಒಂದು ಬೀಜ ಬಿತ್ತಲ್ಲ, ಅದನ್ನು ಕೂಡ ತೆಗೆದಿದ್ದೀನಿ. ಈಗ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಎಷ್ಟು ಘಮ ಬರ್ತಾಯಿದೆ. ಈ ಒಂದು ಮಸಾಲೆ ಅನ್ನಕ್ಕೆ ನಾವು ಕಲಿಸ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು. ಎಣ್ಣೆನೂ ಕೂಡ ಚೆನ್ನಾಗಿ ಈಗ ಬಿಟ್ಕೊಂಡಿದೆ. ಇವಾಗ ನಾವು ಬೇಯಿಸಿರುವಂತಹ ಒಂದು ಕಡಲೆಕಾಳನ್ನ ಹಾಕ್ತಾಯಿದ್ದೀವಿ. ನೋಡಿ, ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಆಯ್ತು. ಯಾಕಂದರೆ ಕಡಲೆಕಾಯಿಗೂ ನಾವು ಇಲ್ಲಿ ಉಪ್ಪನ್ನು ಹಾಕಿರ್ತೀವಿ, ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ. ನೋಡಿ, ಸಿಂಪಲಾಗಿ ಒಂದು 10 ನಿಮಿಷದ ಒಳಗೆ ನಾವು ರೆಡಿ ಮಾಡ್ಕೋಬೋದು. ಬೇಯಿಸೋಕೆ 3 ವಿಸಲ್ಲಿಗೆ ಒಂದು 4-5 ನಿಮಿಷ ಬೇಕು ಅಂದರೆ ಈ ರೆಡಿ ಮಾಡ್ಕೊಳಕ್ಕೆ ಒಂದು 10 ನಿಮಿಷದ ಒಳಗೆ ನಾವು ಎಲ್ಲನೂ ರೆಡಿ ಮಾಡ್ಕೊಂಡು ಆರಾಮಾಗಿ ತಿನ್ಕೋಬೋದು. ನೋಡಿ, ಇಷ್ಟೇ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಆದರೆ ಆಯಿತು. ಯಾಕಂದರೆ ಕಡಲೆನೂ ಕೂಡ ಬಿಸಿನೇ ಇದೆ. ಯಾಕಂದರೆ ಈಗ ಅದು ಬಿಸಿ ನಾವು ಕುಕ್ಕರಲ್ಲಿ ವಿಸಲ್ ಹಾಕಿರೋದಲ್ವ. ಇಷ್ಟೇ ಸಿಂಪಲಾಗಿ. ಮತ್ತೆ ಇಲ್ಲಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಏನು ಹಾಕಬೇಕು ಅಂತಲೇ ಇಲ್ಲ. ನೋಡಿ, ಸಿಂಪಲ್ಲಾಗಿ ಈ ರೀತಿ ನೀವು ಕೂಡ ಮನೆಯಲ್ಲಿ ಕಡಲೆಕಾಯಿ ಉಸುಳಿನ ಮಾಡ್ಕೋಬೋದು. ಹಾಗೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನಮಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ನೋಡಿ, ನಮ್ಮ ಕಡಲೆಕಾಯಿ ಉಸುಳಿ ರೆಡಿಯಾಗಿದೆ. ಇದನ್ನು ನೀವು ಬೆಳಗ್ಗೆ ಬೇಕಾದರೆ ಟೀ ಟೈಮಿಗೆ ಬೇಕಾದರೂ ಮಾಡ್ಕೋಬೋದು, ಸಂಜೆ ಟೀ ಟೈಮಿಗೆ ಬೇಕಾದ್ರೂ ಮಾಡ್ಕೋಬೋದು, ಬೆಳಗ್ಗೆ ನೀವು ಪೂರಿ ಚಪಾತಿಗೆ ಬೇಕಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೂ ನಮ್ಮ ವಿಡಿಯೋ ಯಾರ್ಯಾರು ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, bye bye.